ಆ, ಇಂದು ನಾವು ಹರಪನಹಳ್ಳಿ ತಾಲೂಕಿನ ಆ, ಏನಿದು ಮೈಕ್ರೋ ಫೈನಾನ್ಸ್ಗಳಿಂದ ಆಗ ಆಗ್ತಿರುವ ದಬ್ಬಾಳಿಕೆ ಮತ್ತು ಅವರಿಂದ ಏನು ಹಾವಳಿ ನಡೀತಿದೆ, ಅವ ಅವರಿಗೆ ಅದರಿಂದ ಜನಗಳಿಗೆ ಆಗ್ತಿರುವ ದುಷ್ಪರಿಣಾಮ ಮತ್ತು ಅದೇ ಆ ದಬ್ಬಾಳಿಕೆಯನ್ನು ಖಂಡಿಸಿ ನಾವು ಇನ್ನು ಇಂದು ಹರಪನಹಳ್ಳಿ ತಾಲೂಕಿನ ಆ, ಮಾನ್ಯ ತಹಸೀಲ್ದಾರ್ ಅವರಿಗೆ ಮನವಿ ಕೊಡಲು ಬರ್ತಾ ಹೋಗ್ತಾ ಇದ್ದೀವಿ. ನಾನು ಹರಪನಹಳ್ಳಿ ತಾಲೂಕು ಕೆ ಆರ್ ಎಸ್ ತಾಲೂಕು ಘಟಕದ ಅಧ್ಯಕ್ಷ ಮಂಜು ನಾಯ್ಕ್ ಅಂತ ಹೇಳಿ, ನಮ್ಮ ಜೊತೆಗೆ ನಮ್ಮ ಕಾರ್ಯಕರ್ತ ಇದ್ದಾರೆ ಚಂದ್ರು ಚಂದ್ರು ಅವರು ಪರಿಚಯ ಮಾಡ್ಕೊಂಡು.
ಎಲ್ರಿಗೂ ನಮಸ್ಕಾರ. ನಾನು ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದ ವಿಜಯನಗರ ಜಿಲ್ಲಾ ಕಾರ್ಯದರ್ಶಿ. ಇಂದು ಆ, ನಮ್ಮ ತಾಲೂಕು ಅಧ್ಯಕ್ಷರು ಹೇಳಿದಂಗೆ ಮೈಕ್ರೋ ಫೈನಾನ್ಸ್ನವರ ದಬ್ಬಾಳಿಕೆ ಮತ್ತು ಕಿರುಕುಳ ನೀಡುತ್ತಿರುವ ವಿರುದ್ಧ ಇವತ್ತು ನಾವು ಧ್ವನಿ ಎತ್ತುತ್ತಾ ಇದ್ದೀವಿ. ಆ, ಸಾರ್ವಜನಿಕರು ಇದನ್ನು ಆ, ಖಂಡಿಸಿ ನಮಗೆ ಸಪೋರ್ಟ್ ಮಾಡಬೇಕು.
ಅಲ್ಲ, ನಿಮಗೆ ಆಗ್ತಿರುವಂಥದ್ದು ತೊಂದರೆಗಳನ್ನು ನಮಗೆ.
ಏನೇ ಯಾರಿಗೆ ತೊಂದರೆ ಆಗ್ತಿದೆ ಅಂತಂದ್ರು ಕೆ ಆರ್ ಎಸ್, ನನ್ನ ಮೊಬೈಲ್ ನಂಬರ್ ಬಂದು.
ಆರ್ ಎಸ್ ಪಕ್ಷದ ಸದಸ್ಯನಾಗಿದ್ದೇನೆ. ನಿಮಗೆ ಸಂಘದಲ್ಲಿ ಯಾರಿಗಾರ ತೊಂದರೆ ಆದರೆ, ಅಕಸ್ಮಾತ್ ನಿಮಗೆ ಹಣ ಕೊಡುವಂಥ ಕಿರುಕುಳವನ್ನು ಕಿರುಕುಳ ಏನಾದರೂ ಕೊಟ್ಟಿದ್ದರೆ ನಮ್ಮ ಪಕ್ಷಕ್ಕೆ ಸಂಪರ್ಕ ಮಾಡಬೇಕಾಗಿ ವಿನಂತಿ.
ಸರಿ ಸರಿ, ಪರಿಚಯ ಮಾಡಿ.
ಕರ್ನಾಟಕ ರಾಜ್ಯದ ಎಸ್ ಸಿ ಎಸ್ ಟಿ ಅಲೆಮಾರಿ ಬುಡಕಟ್ಟು ಮಹಾಸಭಾದ ರಾಜ್ಯಾಧ್ಯಕ್ಷರು ಸಣ್ಣ ಅಜಯ್ ಅಂತೇಳಿ. ನಮ್ಮ ಕೆ ಎಸ್ ಆರ್ ಪಕ್ಷ ಇವತ್ತು ಹಮ್ಮಿಕೊಂಡಿದ್ದ ಕಾರ್ಯಕ್ರಮದಲ್ಲಿ ತಾಲೂಕು ಆಡಳಿತ ಮಾನ್ಯ ತಹಸೀಲ್ದಾರ್ ಅವರಿಗೆ ಮನವಿ ಪತ್ರ. ಆದಷ್ಟು ಈಗ ತಾಲೂಕು ಆಡಳಿತ ಮತ್ತು ಸಂಬಂಧಿಸಿದ ಅಧಿಕಾರಿಗಳು ಈ ಮೈಕ್ರೋ ಫೈನಾನ್ಸು ಸ್ವಸಹಾಯ ಸಂಘಗಳ ಮೇಲೆ ದಬ್ಬಾಳಿಕೆ ಮಾಡ್ತಕ್ಕಂಥ ಆ, ದೌರ್ಜನ್ಯವನ್ನು ತಡೆಗಟ್ಟಿ ಈ K R K S R ಪಕ್ಷದ ಆ ಮನವಿ ಪತ್ರಗಳನ್ನು ಆದ್ಯತೆ ತಗೊಂಡು ಏ, ಇಲ್ಲಿ ಹರಪನಹಳ್ಳಿಯಲ್ಲಿರ್ತಕ್ಕಂಥ ಮತ್ತು ಸುತ್ತಮುತ್ತಲಿನ ಮೈಕ್ರೋ ಫೈನಾನ್ಸು ಆಗಿರ್ಬೋದು, ಯಾವುದೇ ಒಂದು ಫೈನಾನ್ಸ್ ಕಂಪ್ನಿಗಳು ಕೂಲಿ ಕಾರ್ಮಿಕರಿಗೆ ಮತ್ತು ಆ, ಸಣ್ಣ ಪುಟ್ಟ ವ್ಯಾಪಾರಸ್ಥರಿಗೆ ಸಾಲ ಮತ್ತು ಚಕ್ರ ಬಡ್ಡಿ ಮತ್ತು ಈ ಥರ ಕೊಟ್ಟಂಥ ಜನಗಳಿಗೆ ಅವ್ರು ಯಾವುದೇ ಕಿರುಕುಳ ನೀಡದೆ ಬಡವು ಬಡತನ ಇರ್ತಕ್ಕಂಥ ನಮ್ಮ ಕರ್ನಾಟಕದ ದೇಶದಲ್ಲಿರ್ತಕ್ಕಂಥ ನಮ್ಮ ಹರಪನಹಳ್ಳಿ ತಾಲೂಕು, ಹಿಂದುಳಿದಂಥ ತಾಲೂಕಿನಲ್ಲಿರ್ತಕ್ಕಂಥ ಇಂಥ ಮೈಕ್ರೋ ಫೈನಾನ್ಸ್ಗಳನ್ನು ದಬ್ಬಳಿಕೆಯನ್ನು ಹಾಗೂ ಸಂಬಂಧಿಸಿದ ಅಧಿಕಾರಿಗಳು ಕೂಡಲೇ ಅವ್ರನ್ನನ್ನು ಆ, ವಜಾಗೊಳಿಸಬೇಕು.
ಹತ್ತಿರಕ್ಕೆ ಹಿಡಿದು ಹತ್ತಿರಕ್ಕೆ ಹಿಡಿದ್ರೆ ವಾಯ್ಸ್ ಬರ್ತೈತೆ. ಕರೆಕ್ಟ್, ಹಾಂ, ಹಂಗೆ ಇನ್ನೂ ಸ್ವಲ್ಪ ದೂರ. ಕಟ್ ಮಾಡಿ.
ಮತ್ತೆ ಅವರು ಆರ್ ಬಿ ಐ ಅಡಿಯಲ್ಲಿರ್ತಕ್ಕಂಥ ಮಿತ್- ಆ, ಮಿತಿಯನ್ನು ಮೀರಿ ಕೆಲಸ ಮಾಡ್ತಾ ಇದ್ದಾರೆ.
ನಿಯಮ.
ಹಾಗಾಗಿ ಈ ನಮ್ಮ ಕೆ ಎಸ್ ಆರ್ ಪಕ್ಷದ ಮನವಿ ಪತ್ರಗಳನ್ನು ಸಲ್ಲಿಸಿದ ಕೂಡಲೇ ಯಾವ ಯಾರಾದರೂ ಒಂದು ನಿಮ್ಮ ತಾಲೂಕು ಆಡಳಿತದಲ್ಲಿ ದೂರು ಕೊಟ್ಟರೆ ಅವ್ರನ್ನ ಕೂಡಲೇ ಕ್ರಮ ವಹಿಸಬೇಕು. ಮತ್ತೆ ಆಮೇಲೆ ಕೆ ಕೆ ಎಸ್ ಆರ್ ಕಾರ್ಯ.
ಮಾತಾಡಿ.
ಬಂಧುಗಳೇ ನಮಸ್ಕಾರ. ನಾವು ವಿಜಯನಗರ ಜಿಲ್ಲೆ ಹರಪನಹಳ್ಳಿ ತಾಲೂಕು ಸಂಘಟನೆ ಕಾರ್ಯದರ್ಶಿ. ಇವತ್ತೇನಾಯ್ತಲ್ಲ, ಅದು ಮೈಕ್ರೋ ಫೈನಾನ್ಸಿಂದ ಹಾವಳಿ ಆಯಿತು. ಅದಕ್ಕೋಸ್ಕರ ನಾವು ಇವತ್ತು ತಹಸೀಲ್ದಾರ್ಗೆ ಏನೆಲ್ಲ ಮನವಿ ಪತ್ರ ಕೊಡೋಕೆ ಹೊಂಟಿದ್ದೀವಿ ಒಳಗೆ.
ನಮಸ್ತೆ ಎಲ್ಲರಿಗೂ. ನಾವು ಕೆ ಆರ್ ಎಸ್ ಪಕ್ಷದ ಕಾರ್ಯಕರ್ತರು, ಹರಪನಹಳ್ಳಿ ತಾಲೂಕ. ಈಗ ನಮ್ಮ ಅಧ್ಯಕ್ಷರು ಹೇಳಿದ್ದಾರೆ, ನಮ್ಮ ಚಂದ್ರನ ಹೇಳಿದ್ದಾರೆ, ನಮ್ಮ ಸರ್ ಹೇಳಿದ್ದಾರೆ, ಅವ್ರು ಏನೇನು ಹೇಳಿದ್ದಾರೆ ಎಲ್ಲ ನಾವು ಮಾಡ್ತೀವಿ. ತಹಸೀಲ್ದಾರ್ಗೂ ಏನು ಅವ್ರು ಕ್ರಮ ತಗೊಳ್ಳಿಲ್ಲ ಅಂದರೆ ಮುಂದಿನ ದಿನಗಳಲ್ಲಿ ನಾವು ದೊಡ್ಡ ಪ್ರತಿಭಟನೆ ಮಾಡ್ತೀವಿ.
ಎಲ್ಲರಿಗೂ ನಮಸ್ಕಾರ. S V Basavaraja, K R S ಪಕ್ಷದ ಸದಸ್ಯನಾಗಿದ್ದೇನೆ. ಮೈಕ್ರೋ ಫೈನಾನ್ಸ್ ಹಾವಳಿಗೆ ತಡೆಗಟ್ಟಲಿ ಅಂತೇಳಿ ತಾಲೂಕು ದಂಡಾಧಿಕಾರಿಗೆ ಮನವಿ ಪತ್ರ ಸಲ್ಲಿಸಕ್ಕೆ ಕೋರ್ತಾ ಇದ್ದೀವಿ.
ಮಾತಾಡಿ ಮತ್ತೆ ನೀವು ಪರಿಚಯ ಮಾಡ್ಕೊಡಿ ಸರ್.
ಪರಿಚಯ ಮಾಡ್ತೀನಿ, ಹೆಸರು ಹೇಳು.
ಹೆಸರು ಹೇಳ್ರಿ, ಹರಪನಹಳ್ಳಿ ನಿಮ್ದು ಯಾವ ಊರು? ಅದು
ಹ್ಞೂ
ಹರಪನಹಳ್ಳಿ ತಾಲೂಕು ರಾಜಶೇಖರ, ಕೆ ಆರ್ ಪಕ್ಷಕ್ಕೆ ಜಾಯ್ನ್ ಆಗಿ ಚಾಲಕಾಗಿ ಕೆಲಸ ಮಾಡಿ.
ಚಾಲಕನಾಗಿ ಕೆಲಸ ಮಾಡ್ತಾರೆ. ಈಗ ಮುಂದಿನ ನಾವು ಯಾವಾಗ
ಕೂಗಾಕನ ಕೂಗಾಕನ ಕೂಗಾಕನ
ಹೋಗೇನು ಬೇಡ, ಶಾಂತಿಯುತವಾಗಿ ಇವತ್ತು ಶಾಂತಿಯುತವಾಗಿ ಮನವಿ ಪತ್ರ ಕೊಡ್ತಾ ಇದ್ದಾರೆ.
ಹಾಕ್ರಿ ಶಾಂತಿಯುತವಾಗಿ ಇವತ್ತು ಪ- ಅದೇ ಮನವಿ ಸಲ್ಲಿಸೋಣ. ಅದು ಮತ್ತೆ ಏನು ಇದಾಗಿಲ್ಲ ಅಂದ್ರೆ ಮುಂದಿನ ದಿನಗಳಲ್ಲಿ
ಅದಕ್ಕೆ ಜಾಸ್ತಿ ಏನಾದ್ರು ಇದು ಮಾಡಿದಾಗ ಅವರಿಗೆ
ಒಳಗಡೆ ಹೋಗೋಣ ಇಲ್ಲ ಒಳಗಡೆ ಹೋಗೋಣ ಇಲ್ಲಿ ಕರ್ಸೋಣ.
ಉಗ್ರ ಪ್ರತಿಭಟನೆ ಮಾಡಿ ಇದು ಮಾಡ ಹೊರಗಡೆ ಹೋಗ್ಬಿಡೋಣ.
ಹೊರಗಡೆ ಬೇಡ, ಒಳಗೆ ಶಾಂತಿಯುತವಾಗಿ ಶಾಂತಿಯುತವಾಗಿ ಕೊಡ್ರಿ.
ಒಂದರ ಇರ್ಲಿ ಕಣ, ಲೈವ್ ಒಳಗೆ ಒಂದ್ಸ ಒಂದ್ಸಲನು ಮಾಡಿಲ್ಲ.
ಹಂಗೆ ಲೈವ್ ಇರಲಿ, ಸ್ವಲ್ಪ ಮುಂದೆ ಬಾರಿ, ಮುಂದೆ
ಇರ್ಲಿ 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 ಇರ್ಲಿ
ಲೈವ್ ಇರಲಿ, ನೀನು ಮುಂದೆ ನೀನು
ಮುಂದೆ ಲೈವ್ ಮಾಡಿ.
ಲೈವ್ ಇರ್ಲಿ ಸಡನ್.
ಇರ್ಲಿ, ಹಾ ಇರ್ಲಿ, ಒಂದ್ಸಲನೂ ಇರ್ಲಿ,
ಕರೆಕ್ಟ್ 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 ಇರ್ಲಿ.
ಮುಂದೆ ಬಾರ, ನೀನು ಮುಂದೆ ಬಾ, ಮುಂದೆ ಬಾ, ಮುಂದಕ್ಕೂ ಮುಂದಕ್ಕೆ ಹೋಗಿ ಹಿಂದೆ ಇನ್ನು ಹಿಂಬರ್ಸಲೇವು ನೀನು.
ಒಂದ್ಸಲನೂ ಮಾಡಿಲ್ಲ. ಯಾಕಂದ್ರೆ ಒಂದ್ಸಲ ಇವತ್ತಿಗೆ ಒಂದ್ಸಲ ಮಾಡಿ ಇರ್ಲಿ.
ಹೆಂಗ್ ಮಾಡ್ತಾವ, ಹೆಂಗ್ ಮಾಡ್ತಿಲ್ಲ, ಹೆಂಗ್ ಮಾಡ್ತಿಲ್ಲ ನೀನು.
ಇದ್ದಾರೆ ಇದ್ದಾರೆ ಗಿರೀಶ್ ಬಾಬು.
ನಾನು ಹಿಂಗೆ ಗೇಟ್
ಕೇಳ್ಕೊಂಡು
ಇದೆ ಇದೆ
ಸರ್ ಬರ್ಬೋದಾ?
ಒಳಗೆ ಲೈವ್ ಇತ್ತರಲ್ಲ.
ಹಾಂ, ಬರ್ರಿ ಬರ್ರಿ.
ರೆಡಿ
ರೆಡಿನೇ ಇರಲಿ, ಒಳಗೆ ತಗೊಂಬರ್ರಿ, ವಿಡಿಯೋ ಲೈವ್ ಮಾಡಿರಿ.
ಅಲ್ಲಿ ರೆಡಿ ಆತ ಸುಮ್ಮನೆ ಏನು ಮಾಡೋದಿಲ್ಲ.
ನಾವು ಹರಪನಹಳ್ಳಿ ತಾಲೂಕು ಕೆ ಆರ್ ಎಸ್ ಪಕ್ಷದ ಇದು ಏನಿಲ್ಲ, ಅದೇ ಈಗ
ಕಾರ್ಯಕರ್ತರೆಲ್ಲರೂ ಸೇರಿ ಬಂದಾರ ಸರ್.
ಹ್ಞೂ
ಕೆ ಎಸ್ ಆರ್ ಪಕ್ಷದಿಂದ ಮತ್ತೆ ಹಲವು ಸಂಘಟನೆಗಳು ಕರೆದಿದ್ರು.
ಹ್ಞೂ
ಈಗ ಶಾಂತಿಯುತವಾಗಿ ಮನವಿ ಪತ್ರ ಕೊಡಲಿಕ್ಕೆ ಈ ಸಹಕಾರ ಮಾಡ್ರಪ್ಪ.
ಹ್ಞೂ
ಈಗೇನು ಮೈಕ್ರೋ ಫೈನಾನ್ಸು ಮತ್ತು ಆಮೇಲೆ ಸಹ ಸಂಘಗಳ ಮೇಲೆ.
ಇವತ್ತು ಮೀಟಿಂಗ್ ಕರೆದಾರ ಡಿ ಸಿ ಅವರು.
ಸರ್ ಸರ್ ಅದೇ ಈಗ ಹರಪನಹಳ್ಳಿ ತಾಲೂಕಲ್ಲಿ ಮೈಕ್ರೋ ಫೈನಾನ್ಸ್ ಇದು ದಬ್ಬಾಳಿಕೆ ಮತ್ತು ಹಾವಳಿ ಜೋರಾಗಿದೆ ಸರ್, ನೋಡ್ತಾ ಇದ್ದೀವಿ.
ಇವತ್ತೈತೆ ಐದು ಎರಡಕ್ಕೆ ಐತೆ. ಹ್ಞೂ, ಇಲ್ಲ ಇಲ್ಲ, ಅವ್ರಿಗೆ ನೋಟಿಸ್ ಎಲ್ಲ ಜಾರಿ ಮಾಡಿಸಿ
ಹ್ಞೂ
ಹಾ
ಸುಮಾರು ನಲ್ವತ್ತೇನೋ ಇದ್ದಾವೆ.
ಹಾ
ನಲ್ವತ್ತು ಅವರಿಗೆಲ್ಲ ನಲ್ವತ್ತು ಜಾರಿ ಮಾಡಿಸಿ ಇವತ್ತು ಮೀಟಿಂಗ್ ಕರೆದವ್ರು, ಹನ್ನೆರಡುವರೆಗೆ ಐತಿ.
ನಮ್ಮ ಹರಪನಹಳ್ಳಿ ತಾಲೂಕಲ್ಲಿ ಸರ್ ಎಷ್ಟು ಇದ್ದಾರೆ?
ಹ್ಞೂ
ಆದ್ರೆ ಇನ್ನೊಂದೇನು ಸರ್, ನಮಗೆ ಸಾರ್ವಜನಿಕರು ಕೊಡ್ತಿರೋ ದೂರಿನ ಪ್ರಕಾರ ಈ ತರ ಬಹಳ ಅಂದ್ರೆ ಹಳ್ಳಿ ಹಳ್ಳಿಯಲ್ಲಿ ಹೋಗ್ಬಿಟ್ಟು ರಾತ್ರಿ ಒಂಬತ್ತು ಹತ್ತು ಗಂಟೆವರೆಗೂ ಅವ್ರ ಮನೆ ಮುಂದೆ ಕಿರ್ಚಾಡೋದು, ಮತ್ತೆ ನಿಮ್ಮ ಮನೆ ಸೀಜ್ ಮಾಡ್ತೀವಿ, ಮನೆ ಬೀಗ ಹಾಕೋದು, ಆ ತರ ಎಲ್ಲ ಮಾಡ್ತಾರೆ.
ಹ್ಞೂ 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 ಹ್ಞೂ
ಅದಕ್ಕೆ ದೂರ ಬಂದಿದ್ದಕ್ಕೆ ನಾವು ನಿಮಗೆ ಮನವಿ ಸಲ್ಲಿಸ್ತಾ ಇದ್ದೀವಿ.
ಈಗ ಅದು ಗೌರ್ಮೆಂಟಿಂದ ಒಂದು ಆದೇಶ ಬಂದ್ಬಿಟ್ರೆ ಯಾವ ರೀತಿ
ಹಾ. ಇಲ್ಲ, ಅದು ಆದೇಶ ಇದೆ sir. R B I guideline ಪ್ರಕಾರ ರಾತ್ರಿ ಟೈಮಲ್ಲಿ ಅವ್ರ ಮನೆ ಮುಂದೆ ಹೋಗ್ಬಾರ್ದು ಅಂತ ಆದೇಶ ಇದೆ.
ಹೋಗ್ಬಾರ್ದು, ಪೊಲೀಸ್ ಕಂಪ್ಲೇಂಟ್ ಕೊಟ್ರೆ ಅದಷ್ಟೇ.
ಅವ್ರ ಪೊಲೀಸ್ ಕಂಪ್ಲೇಂಟ್ ಅದೇನು ಬೇಡ, ನಮ್ಮ ಮನೆ ಮುಂದೆ ಬಂದು ನ್ಯೂಸೆನ್ಸ್ ಕ್ರಿಯೇಟ್ ಮಾಡ್ತಾರೆ ಅಂತ ಕೊಟ್ರೆ ಅವ್ರ ಆಕ್ಷನ್ ತಗೊಂತ.
ಈಗ ಅವು ಏನಾಗ್ತಾ ಇದೆ ಅದ್ರ ಸರ್? ಹ್ಮ್ ಕೂಲಿ ಬಡ ಕೂಲಿ ಕಾರ್ಮಿಕರಿಗೆ, ವ್ಯಾಪಾರಸ್ಥರಿಗೆ, ಹಳ್ಳಿ ಭಾಗದ ಜನತೆಗೆ ಆರ್ಬಿಐನ ನಿಯಮಾವಳಿಗಳನ್ನು ಮೀರಿ ಕಿರುಕುಳ ನೀಡುವುದರಿಂದಾಗಿ ಬಹುತೇಕ ಬಡ ಹೆಣ್ಣು ಮಕ್ಕಳು, ರೈತಾಪಿ ವರ್ಗ, ಕಾರ್ಮಿ ಕಾರ್ಮಿಕರು ಆತ್ಮಹತ್ಯೆಗೆ ಮುಂದಾಗುತ್ತಿರುವುದು ತೀವ್ರ ಕಳವಳಕಾರಿಯಾದ ವಿಷಯವಾಗಿದೆ.
ಬೇಡ ಬಿಡು, ಅದು ಲೋಡ್ ಡಿಸೆಂಬರ್
ಹಾಗೂ ಮೈಕ್ರೋ ಫೈನಾನ್ಸ್ ಬ್ಯಾಂಕ್ಗಳ ಸಿಬ್ಬಂದಿ ಒಡ್ಡುವ ದಬ್ಬಾಳಿಕೆ, ಜೀವ ಬೆದರಿಕೆ, ಮನೆ ಜಪ್ತಿ, ಮಾರಾಟ ಮಾಡುವುದು, ಸಾರ್ವಜನಿಕವಾಗಿ ನಿಂದಿಸುವುದು, ಮಾನಹಾನಿ ಮಾಡಿ ಆತ್ಮಹತ್ಯೆಗೆ ಪ್ರಚೋದಿಸುವುದು, ಮಾನವ ಹಕ್ಕುಗಳು ಉಲ್ಲಂಘನೆ ಮಾಡುತ್ತಿರುವುದು ಗಮನಕ್ಕೆ ಬಂದಿರುವುದರಿಂದ ಅಂತಹ ಮೈಕ್ರೋ ಫೈನಾನ್ಸ್ಗಳನ್ನು ಶಾಶ್ವತವಾಗಿ ಕಪ್ಪು ಪಟ್ಟಿಗೆ ಸೇರಿಸಿ ರದ್ದುಗೊಳಿಸಿ ಹರಪನಹಳ್ಳಿ ತಾಲೂಕಿನ ಜನತೆಗೆ ರಕ್ಷಣೆಗೆ ಸೂಕ್ತ ಸೂಕ್ತ ಕಾನೂನು ಕ್ರಮ ಜಾರಿಗೊಳಿಸಬೇಕು ಎಂದು ಈ ಮೂಲಕ ತಮ್ಮಲ್ಲಿ ಮನವಿ ಮಾಡಿಕೊಳ್ಳುತ್ತೇವೆ. ಸರ್, ಏನ್ ಗೊತ್ತಾ, ಈಗ ಮೈಕ್ರೋ ಫೈನಾನ್ಸ್ ಅಲ್ಲಿ ವರ್ಕ್ ಮಾಡ್ತಾ ಇರುವಂತ ಕೆಳಮಟ್ಟದ ಅಧಿಕ ಅಧಿಕಾರಿಗಳು ಅವ್ ಅವ್ರಿಗೆ ಮೇಲ್ಮಟ್ಟದ ಇರ್ತಾರಲ್ಲ, ಆ ಅಧಿಕಾರಿಗಳು ತೊಂದರೆ ಕೊಟ್ಟು ಅವ್ರ ಮನೆ ಹತ್ರ ಹೋಗಿ ಕೆಳಮಟ್ಟದ ಅಧಿಕಾರಿಗಳಿಗೆ ತೊಂದರೆ ಕೊಡೋದಕ್ಕಿಂತ ಮೇಲ್ಮಟ್ಟದ ಅಧಿಕ ಅಧಿಕಾರಿಗಳಿಗೆ ಅವ್ರಿಗೇನು ಸೂಕ್ತ
ಹ್ಮ್ ಹ್ಮ್
ಲೈವ್.
ಕ್ರಮ ಕೈಗೊಂಡು ಅವ್ರಿಗೆ ಇದು ಮಾಡ್ಬೇಕಂತ ಮನವಿ ಮಾಡ್ತಾರೆ.
ಇವತ್ತು ಡಿ ಸಿ ಅಧ್ಯಕ್ಷತೆ ಕರೆದಾರ ಮೀಟಿಂಗ್.
ಹಾ,
ಒಂದು ಫೋಟೋ ತೆಗೀರಿ, ಒಂದು ಒಂದು ಈ ಕಡೆ ಬರ್ರಿ. ಒಂದು ಮೊಬೈಲ್ ಫೋಟೋ ತೆಗೀರಿ.
ಫೋಟೋ ತಗೋ, ನೀವು ಮೊಬೈಲ್
ಅಲ್ಲಿ ಅದೇ.
ಬರ್ರಿ ಸರ್, ನೀವು ಬನ್ನಿ.
ಅಣ್ಣ, ನೀವು
ಸರಿ ಸರ್,
ಇರ್ಲಿ.
ಬಾರಪ್ಪ, ಗುರುಗಳು ಇರ್ಬೇಕು ನೀನು.
ಗುರುಗಳು ಇರ್ತಾರೆ. ಮೊದಲನೇ ಸಲ ನಮ್ಮ ಕೆ ಆರ್ ಎಸ್ ಪಕ್ಷಕ್ಕೆ ಗುರುಗಳು ಸಾಥ್ ಕೊಡ್ತಾ ಇದ್ದಾರೆ
ಹಾ, ಏ ಒಳ್ಳೇದಕ್ಕೆ ಯಾವತ್ತೂ ಸಾಥ್ ಇರ್ತಾನೆ ಸಣ್ಣ.
ಸರ್. ನಾವು ಈ ಹಿಂದೆ ನಿಮಗೆ ಒಂದು ಮನವಿ ಕೊಟ್ಟಿದ್ದೀವಿ ಸರ್, ಸೆಪ್ಟೆಂಬರ್ ಅಲ್ಲ ಆಗಸ್ಟ್ ಇಪ್ಪತ್ತಾರನೇ ತಾರೀಕು.
ಹ್ಮ್
ಏನಂದ್ರೆ ಇದು ಗ್ರಾಮ ಪಂಚಾಯತಿ ಮನೆಗಳೇನು ಬರ್ತಾವಲ್ಲ ಸರ್, ಸದಸ್ಯರುಗಳು ಇಂತಿಷ್ಟು ಹಣ ಪಡೆದುಕೊಂಡು ಮನೆಗಳನ್ನ ಹಂಚಿಕೆ ಮಾಡ್ತಾ ಇದ್ದಾರೆ ಅಂತ ಹೇಳಿ ಒಂದು ಮನವಿ ಕೊಟ್ಟಿದ್ವಿ.
ಹ್ಮ್
ಆ ಮನವಿ
ಅದು ಯು ಆಫೀಸಿಗೆ ಕಳಿಸಿದೀವಿ, ನಮ್ಮ ವ್ಯಾಪ್ತಿ ಬರಲ್ಲ ಅದು ಬಾಡಿ ಆಗುತ್ತಾ. ತಾಲೂಕ್ ಪಂಚಾಯತಿಗೆ ಇವಾಗ ಬಂದ ಹೊಸಬರು.
ಓಕೆ. ಅದನ್ನ ಅಲ್ಲ, ಎಷ್ಟು ಎಷ್ಟು ಜನ ಹತ್ರ ಅವ್ರು ಕೂಡ ನಾವು ಮನವಿ ಮಾಡ್ತಾ ಇರ್ತೀವಿ, ಆದ್ರೂ ಇರ್ತಾರೆ.
ಅವರೇ ಅಲ್ಲ, ಅವರೇ ಜವಾಬ್ದಾರಿ ಅದಕ್ಕೆ. ಈಗ ಪಂಚಾಯತಿ ಬಾಡಿ ಎಲ್ಲ ಬರೋದು ತಾಲೂಕ್ ಪಂಚಾಯತಿಗೆ, ನಮ್ಮ ಕಂಟ್ರೋಲ್ ಏನಿಲ್ಲ.
ಹಾ,
ಅವರು ನಿಮ್ಗೇನಾಯ್ತು ಅಧಿಕಾರ ಅಂತಾರೆ, ಜಾಸ್ತಿ ಏನೋ ಕೇಳಕ್ ಹೋದ್ರೆ.
ಅಲ್ಲ, ಈಗ ಅವ್ರು ಮಾಡಿದ ಮೇಲೆ ನಿಮ್ಮ ಹತ್ರ ನಾವು ಬರ್ಲೇಬೇಕಾಗುತ್ತಲ್ಲ ಸರ್, ತಾಲೂಕು
ಸರ್
ಅಲ್ಲ ಕೊಡ್ರಿ, ಅದು ನಮ್ದು ಅವ್ರು ತಗೊಂಡಿಲ್ಲ ಅಂದ್ರೆ ಸಿ ಒ ಕಳಿಸ್ಕೊಡ್ತೀನಿ ಅಷ್ಟೇ ಅಷ್ಟೇ.
ದೊಡ್ಡಾಧಿಕಾರಿಗಳು ನೀವು ಇರ್ತೀರಿ. ಹೌದಾ ಸರ್?
ಮತ್ತೆ ಅವ್ರ ಆಕ್ಷನ್ ತಗೊಂಡಿಲ್ಲ ಅಂದ್ರೆ
ಅಲ್ಲ, ಅದು ಮುಂದುವರಿತಾ ಇದೆ ಸರ್. ಈಗ ನಮ್ಮನೆಗೆ ಒಬ್ರಿಗೆ ಹೆಲ್ಪ್ ಆಗಿ ಇದಾಗಿ ತೊಂದರೆ ಆಗಿದೆ, ಹಾಗಾಗಿ
ಯಾವ ಇನ್ನೊಂದೆರಡು ಸತಿ ಹೇಳ್ರಿ, ನಾವಿಲ್ಲ ಅಂದ್ರೆ ಸಿ ಅವರಿಗೆ ಮನವಿ ಸಲ್ಲಿಸ್ತೀನಿ ಅಂತ ಹೇಳ್ರಿ.
ಹಾಂ
ನೀವು ಕೊಟ್ರ ಅಂದ್ರೆ ಸಿ ಒ ಕಳಿಸ್ತೀನಿ ಅಷ್ಟೇ, ಕೊಡ್ತಾರ ಒಂದು ಟಪಾಲ.
ಸರ್, ಒಂದು ರಿಸೀವ್
ಸರ್ ಇನ್ನೊಂದು ಮೊನ್ನೆ ಒಂದು ಒನ್ ಅಂಡ್ ಹಾಫ್ ಮಂತ್ ಆಗಿರ್ಬೋದು, ಒಂದು ಎಚ್ ಪಿ ಗ್ಯಾಸಿನ ಮನೆ ಕೊಟ್ಟಿದ್ದೆ ಸರ್ ಹಳ್ಳಿಕೆರೆದು.
ಹ್ಮ್ ಹ್ಮ್ ಹ್ಮ್
ಅದು ನಮ್ಮ ಗಮನಕ್ಕೆ ಇನ್ನೂ ಏನೂ ಬಂದಿಲ್ಲ. ನೀವು ಡಿ ಸಿ ಆಫೀಸ್ಗೆ ಹೋಗಿ ಕೇಳ್ರಿ ಅಂತಾರೆ. ನಾವ್ಯಾಕೆ ಡಿ ಸಿ ಆಫೀಸ್ಗೆ ಹೋಗ್ಬೇಕು ಸರ್?
ಯಾವ್ದಕ್ಕೆ?
ಎಚ್ ಪಿ ಗ್ಯಾಸ್ನವರು ಒಂಬೈನೂರು ರೂಪಾಯಿ ತಗೊಂತ ಇದ್ದಾರೆ ಒಂದು ಸಿಲಿಂಡರ್ಗೆ.
ಹ್ಮ್ ಹ್ಮ್
ಆ ಥರ ಅಂತೇಳಿ ಒಂದು ಕಂಪ್ಲೇಂಟ್ ಮಾಡಿದ್ವಿ ಸರ್.
ಎಲ್ಲಿ ಎಲ್ಲಿ ಮಾಡಿದ್ರು ಅವ್ರು?
ಇಲ್ಲಿ ಆಹಾರ ಶಾಖೆಗೆ
ಹೋಗಿ ಇದು ಮಾಡಿದ್ರಲ್ಲ, ಕಡೆ ತಗಂತಿಲ್ಲ ಜಾಸ್ತಿ ಅಂತ ಹೇಳಿದ್ರಲ್ಲ.
ಇಲ್ಲಿ ನಿಮ್ಮ ಕಡೆ ಎಲ್ಲ ಸಾಕ್ಷಿ ಇದಾವಲ್ಲ ಸರ್, ವಿಡಿಯೋ ಇದಾವಲ್ಲ ನಮ್ಮ ಕಡೆ ತಗೊಂಡ್ರೆ ಮೊನ್ನೆ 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 ರೀಸೆಂಟ್ ಆಗಿ ಕೂಡ ಮಾಡಿದ್ವಿ.
ಆಯ್ತು, ಒಂದ್ಸತಿ ನಾನು ಪಟ್ರಮ್ಮನ್ನ ಕಳಿಸಿದ್ದೆ.
ಹಾ, ಅಲ್ಲ, ಹೋಗಿ ಬಂದ್ರೆ ಸರ್ ನಮ್ಗೆ ಹೇಳಿಕೆ ಕೊಟ್ಟಿರೋದು ಏನಂತ ಹೇಳಿ, ಡಿ ಸಿ ಆಫೀಸಿಗೆ ಕೊಟ್ಟಿವಿ ಅಂತ ಹೇಳಿ.
ಹ್ಮ್ ಹ್ಮ್
ಆತ ಏನ್ ಹೇಳ್ತಾರ, ಪ್ರತಿ ಒಂದು ಕಿಲೋಮೀಟರ್ಗೆ one point six sixty five ಜಾಸ್ತಿ ಆಗಿದೆ ಅಂತ ಹೇಳ್ತಾರೆ, ಐದು ಕಿಲೋಮೀಟರ್ ಅಬೌವ್.
ಹ್ಮ್ ಆ ಥರ ಗೌರ್ಮೆಂಟ್ ಆರ್ಡರ್ ಇದ್ರೆ ನಾವೇನು ತಗೊಳಪ್ಪ ಅಂತೀವಿ.
ಅದ್ರ ಈಗ ಅದು ಅವ್ರಿಗೆ ಏನಾದ್ರು ಕೇಳಿದಂದ್ರೆ ನಾವು ಇಲ್ಲ ಅಷ್ಟು ತಗೊಳಲ್ಲ, ಎಂಟುನೂರ ಹದಿನಾರು ರೂಪಾಯಿ ತಗೊಂತೀವಿ, ಅವರಾಗಿ ಖುಷಿಗೆ ಹತ್ತು ರೂಪಾಯಿ ಕೊಟ್ಟರೆ ಜಾಸ್ತಿ ತಗೊಂತೀವಿ ಅಂತ ಹೇಳ್ತಿದ್ದಾರೆ.
ಹ್ಮ್ ಹ್ಮ್
ಅದ್ರ ಮೇಲೆ ಏನ್ ಕ್ರಮ ತಗೊಂಡ್ರೆ ಅಂತ ಗೊತ್ತಾಗ್ತಿಲ್ಲ. ನಾವು ಡಿ ಸಿ ಆಫೀಸ್ಗೆ ಹೋಗಂತ ಹೇಳ್ತಾರೆ, ಯಾಕಂತ ಗೊತ್ತಾಗ್ತಿಲ್ಲ.
ಈಗ ಡಿ ಸಿ ಆಫೀಸಿಗೆ ಹೋಗಂತ ಏನಿಲ್ಲ.
ಈಗ ನಮಗೆ ಡಿ ಸಿ ಆಫೀಸ್ಗೆ ಹೋಗಂತ ಹೇಳಿದ್ರೆ ಡೈರೆಕ್ಟ್ ಆಗಿ ಡಿ ಸಿ ಆಫೀಸ್ಗೆ ಹಾಕ್ತಿದ್ವಿ ಸರ್. ನೀವು ತಾಲೂಕು ದಂಡಾಧಿಕಾರಿಗಳು ಮೊದಲು ನಾವು ನಿಮಗೆ ಹಾಕ್ಬೇಕು, ನಮಗೆ ನೀವೇ
ಅಲ್ಲ, ತಾಲೂಕು ದಂಡಾಧಿಕಾರಿ ಆಗಿರ್ಬೇಕು, ಅಧಿಕಾರಿಗಳು ಆಗಿರ್ಬೇಕು, ಹಾಗಾಗಿ
ಇನ್ನೊಂದ್ಸತಿ ಕಳಿಸ್ತೀನಿ. ಅವ್ನು ತಗೊಂಡಿಲ್ಲ ಅಂದಿದ್ದಕ್ಕೆ
ಬೇಗ ಫಿನಿಶ್ ಅದು ಇರ್ಬೇಕು ನಮಗೆ.
ಫುಡ್ ಇನ್ಸ್ಪೆಕ್ಟರ್ ಹತ್ರ ಹೋಗಿ ಇವ್ರದ್ದು ಎಚ್ ಪಿ ಎಸ್ ಇಂದು ಅದೇನು ಕರೀಲಿ. ಆಯ್ತು, ನೀವು ಹೋಗ್ರಪ್ಪ, ಮಾತಾಡ್ಕೊ, ನಿಮ್ ಕೆಲಸ ಇರ್ತ.
ಸರಿ ಸರಿ, ಎಲ್ಲ
ಹಾಂ, ಫುಡ್ ಇನ್ಸ್ಪೆಕ್ಟ್ರು ಆಯ್ತು, ಕರಿ ಕೊಡ್ರಮ್ಮ.
ಏ ಪೇಪರ್ ನ್ಯೂಸಿಗೆ ಹಾಕ್ಬೇಕ್ರಿ ಒಂದು, ನಿಮ್ಗೆ ಕೊಡ್ತೀವಿ ಒಂದು ಮನೆ. ಬರ್ತೇವೆ, ಒಂದು ಹಿಡ್ಕೊಳಕ್ಕೆ ನೀನು ಹಿಡ್ಕೊಂಡು ಹಿಡ್ಕೊ ಬಾಯ್ತು ಮುಗಿಸ್ಬಿಡೋಣ. ಲೈವ್ ಇದು
ಹಾಂ,
ಮಾಡ್ತಾನೆ ಇರ್ತಾರೆ ನಮ್ದು. ಬರ್ರಿ, ಏ ಎಲ್ಲಿ ಹೋದ್ರು ನಮ್ಮವರೆಲ್ಲ?
ಅದ ಬರ.
ಎಂಡ್ ಮಾಡೋಣ ಬರ್ರಿ, ಎಂಡ್ ಮಾಡೋಣ ಬರ್ರಿ, ಎಂಡ್ ಮಾಡ್ಬಿಡೋಣ. ಲೈವ್ ಇದೆ ಇದು.
ಏನಾಗಿರ್ಬೇಕು.
ಎಲ್ಲಿ ಚಂದ್ರಣ್ಣ? ಬಂಧುಗಳೇ, ಈ ಇಂದು ನಾವು ಏನು ಮೌಖಿಕವಾಗಿ ಏನು ಮನವಿ ಪತ್ರವನ್ನು ತಹಸೀಲ್ದಾರ್ ಅವರಿಗೆ ಸಲ್ಲಿಸಿದ್ದೀವಿ. ಇದೇ ಥರ ಮುಂದೆ ಈ ಥರ ಏನಾದರೂ ಕಿರುಕುಳ ಫೈನಾನ್ಸ್ಗಳಿಂದ ಏನಾದರೂ ಮುಂದುವರೆದ್ರೆ ಇನ್ನು ಇನ್ನು ಮೇಲೆ ಆ ಥರ ಆದರೆ ನೀವು ನಮ್ಮ ಈ ಹರಪನಹಳ್ಳಿ ತಾಲೂಕಲ್ಲಿ ಆಗುತ್ತಿರುವ ತೊಂದರೆಗಳನ್ನು ಸರಿಪಡಿಸೋಣ.
ಚಂದ್ರಣ್ಣ ಹೇಳ್ರಿ.
ಆಯ್ತು, ಮುಗೀತಲ್ಲ. ನೀನು ಲೈವ್ ಮಾಡಿ ಫಿನಿಶ್ ಮಾಡ್ಬಿಡು ಸಾಕು.
ಸರಿ, ಇದು ಅದೇ ನಮ್ಮ ನಮ್ಮ ಗಮನಕ್ಕೆ ತರ್ರಿ. ಇಂಥ ಏನಾದ್ರು ತೊಂದರೆ ಇತ್ತಂದ್ರೆ ನನ್ನ ನಾನು ಮಂಜುನಾಯ್ಕ್ ಅಂತೇಳಿ ಹರಪನಹಳ್ಳಿ ತಾಲೂಕು ಘಟಕದ ಕೆ ಆರ್ ಎಸ್ ಪಕ್ಷದ ತಾಲೂಕು ಅಧ್ಯಕ್ಷರಿದ್ದೀನಿ. ನನ್ನ ನಂಬರ್ ಬಂದುಬಿಟ್ಟು eight zero double eight double six double six double nine. ಈ ನಂಬರಿಗೆ ಕರೆ ಮಾಡಿರಿ. ಏನೇ ತೊಂದರೆ ಇದ್ರೂ ನಾವು ಅದೇ ಸರ್ಕಾರಿ ಅಂದರೆ ದುಷ್ಪರಿ ಇದು ಸದ್ಬಳಕೆಯನ್ನು ಮಾಡ್ಕೊಳ್ಳಿ. ಸರಿ, ಕಟ್ ಮಾಡಿ.
ಧನ್ಯವಾದಗಳು.